ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Welcome back to Meenaraj channel. ಇವತ್ತು ಸೋಮವಾರ ಆಗಿದ್ದು ಸ್ಕಂದಮಾತಾ ದೇವಿನ ಆರಾಧನೆ ಮಾಡುವಂಥ ದಿನ ಆಗಿರುತ್ತೆ. ನವರಾತ್ರಿಯ ಐದನೇ ದಿನ ಆಗಿರೋದ್ರಿಂದ ಸೊ ಇವತ್ತು ಬಿಳಿ ಬಟ್ಟೆನ ನಾವು ಹಾಕ್ಕೊಳ್ಬೋದು. ಜೊತೆಗೆ ಸ್ಕಂದಮಾತಾ ದೇವಿಗೆ ಇಷ್ಟವಾಗಿರೋ ನೈವೇದ್ಯ ಅಥವಾ ಪ್ರಸಾದದ ಬಗ್ಗೆ ಹೇಳೋದಾದರೆ ಬಾಳೆಹಣ್ಣನ್ನ ನಾವು ಪ್ರಸಾದವಾಗಿ ಇಡ್ಬೋದು ಅಥವಾ ಬಾಳೆಹಣ್ಣಿನಿಂದ ಮಾಡಿರೋಂಥ ಏನಾದರೂ ಸ್ವೀಟ್ನ ಸಹ ಇಡ್ಬೋದು. ಸೊ ನಾನು ಬಾಳೆಹಣ್ಣೆ ಇಟ್ಕೊಂಡಿದ್ದೀನಿ. ಹಾಗೆ ವೈಟ್ ಕಲರು ಸ್ಯಾರಿನ ವೇರ್ ಮಾಡಿದ್ದೆ. ಜೊತೆಗೆ ಇವತ್ತು ನಾನು ರಂಗೋಲಿಗೂ ಅಷ್ಟೇ ಸೊ ಯಾವುದೇ ರೀತಿ ಕಲರ್ಸ್ನ ಮಿಕ್ಸ್ ಮಾಡ್ಕೊಳ್ದೆ ವೈಟ್ ಕಲರ್ನ ಮಾತ್ರ ಬಳಸ್ಕೊಂಡು ರಂಗೋಲಿನೂ ಸಹ ಬಿಟ್ಕೊಂಡಿದ್ದೆ. ಹೀಗೆ ಇಷ್ಟವಾಗಿರೋ ಹೂವು ಅಂತ ಹೇಳೋದಾದರೆ ಹಳದಿ ಬಣ್ಣದ ಹೂವು ಅಂತಲೇ ಹೇಳ್ಬೋದು. ಇವತ್ತು ನಂಗೆ ಸ್ವಲ್ಪ ಮಕ್ಕಳಿಗೆ ಸ್ಕೂಲ್ ಇರೋದ್ರಿಂದ ಅವ್ರಿಗೆ ಎಕ್ಸಾಮ್ ಇನ್ನೂ ನಡೀತಿರೋ ಕಾರಣಕ್ಕೆ ನಾನು ಟಿಫನ್ ಎಲ್ಲ ಮಾಡಿಕೊಂಡು ಆಮೇಲೆ ಪೂಜೆನ ಮಾಡ್ಕೊಂಡಿದ್ದೆ. ಹಾಗೆ ಸ್ವಲ್ಪ ದೇವಸ್ಥಾನಕ್ಕೂ ಅಷ್ಟೇ ಮಕ್ಕಳು ಸ್ಕೂಲ್ಗೆ ಹೋದ್ಮೇಲೆ ನಾನು ಸ್ವಲ್ಪ ತಡವಾಗಿ ದೇವಸ್ಥಾನಕ್ಕೆ ಹೋಗಿದ್ದೆ ಇವತ್ತು. ಹಾಗೆ ನನ್ನ ಫ್ರೆಂಡ್ ಒಬ್ಬರು ನನ್ನ ಕೇಳಿದ್ರು, ಸೊ ಮನೇಲೆಲ್ಲ ಕರ್ಪೂರದಿಂದ ಆರತಿ ಮಾಡೋದ್ರಿಂದ ಮನೇಲೆಲ್ಲ ಆದರೂ ಹೊಗೆ ಕುತ್ಕೊಳ್ಳುತ್ತಲ್ವ, ಗೋಡೆ ಎಲ್ಲ ಕಪ್ಪಾಗುತ್ತೆ ಅಂತ. ಖಂಡಿತ ಇಲ್ಲ. ಕರ್ಪೂರದಿಂದ ಆರತಿ ಮಾಡೋದ್ರಿಂದ ಮನೇಲಿ ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ, ಜೊತೆಗೆ ಇರೋ ನಕಾರಾತ್ಮಕ ಶಕ್ತಿ ಎಲ್ಲ ಹೋಗುತ್ತೆ ಅಂತ ಹೇಳ್ತಾರೆ. ಖಂಡಿತ ಒಂದು ಪಾಸಿಟಿವ್ ಎನರ್ಜಿ ಸಿಗುತ್ತೆ. ಬಟ್ ನಾನು ಪೂಜೆ ಮಾಡೋ ರೀತಿ ಅಂತ ಹೇಳೋದಾದರೆ ಬೆಳಗ್ಗೆ ನಾನು ಊದ್ಗಡ್ಡಿನ ಬಳಸ್ಕೊಂಡು ಪೂಜೆನ ಮಾಡ್ಕೊಳ್ತೀನಿ. ಜೊತೆಗೆ ಸಾಂಬ್ರಾಣಿ ಹೊಗೆನ ಕೊಟ್ಕೊಂಡು ಕರ್ಪೂರದ ಆರತಿ ಮಾಡ್ಕೊಳ್ತೀನಿ. ಇನ್ನು ಸಂಜೆ ಬಗ್ಗೆ ಹೇಳೋದಾದರೆ ನಾನು ಸಂಜೆ ಊದ್ಗಡ್ಡಿ ಹಚ್ಚೋದ್ರ ಜೊತೆಗೆ ತುಪ್ಪದ ಆರತಿನ ಮಾಡ್ಕೊಂಡ್ಬಿಡ್ತೀನಿ. ನಾನು ಪೂಜೆ ಎಲ್ಲ ಮುಗಿದ್ಮೇಲೆ ಸ್ವಲ್ಪ ದೇವಸ್ಥಾನಕ್ಕೆ ಹೊರಟಿದ್ದೆ. ದೇವಸ್ಥಾನದಲ್ಲೂ ಸಹ ಆವಾಗ ಅಲಂಕಾರ ಮಾಡ್ತಾಯಿದ್ರು ದೇವಸ್ಥಾನದಲ್ಲಿ, ಏಕೆಂದರೆ ಸಂಜೆ ಟೈಮು ವಿಶೇಷವಾದ ಪೂಜೆಗಳನ್ನ ಇಟ್ಕೊಂಡಿರ್ತಾರೆ. ಆ ಕಾರಣಕ್ಕೆ ತಡವಾಗಿ ಬೆಳಗ್ಗೆ ಅಲಂಕಾರ ನಡೀತಿತ್ತು. ನಾನೇ ಹೋಗಿದ್ದು ಲೇಟ್ ಅಂದ್ಕೊಂಡೆ, ಬಟ್ ಇನ್ನೂ ಅಲಂಕಾರ ನಡೀತಿತ್ತು. ಇನ್ನೂ ಪೂಜೆ ಇಲ್ಲಿ ಸ್ಟಾರ್ಟ್ ಮಾಡಿರಲಿಲ್ಲ. ಹೊರಗಡೆ ಇರುವಂಥ ಪಟ್ಟದ ಬೊಂಬೆ ಅಂತ ಕೂರಿಸಿರ್ತಾರಲ್ವ, ಸೊ ಅಲ್ಲಿ ಪೂಜೆ ನಡೀತಾ ಇತ್ತು. ನಾನು ಅಲ್ಲೇ ದೇವಿಗೆ ಕೈ ಮುಕ್ಕೊಂಡು ಹೊರಟೆ. ಲಾಸ್ಟ್ ವೀಕಲ್ಲಿ ಸ್ವಲ್ಪ ಹೊರಗಡೆ ಹೋಗಿದ್ವಿ. ಆವಾಗ ನಾನು ಎರಳಿಕಾಯಿನ ನೋಡ್ಬಿಟ್ಟು ತೊಗೊಂಬಂದಿದ್ದೆ. ತುಂಬ ದಿನದಿಂದ ಅನ್ಕೊತಾ ಇದ್ದೆ ಇಲ್ಲೆಲ್ಲೂ ಸಿಗ್ತಾ ಇಲ್ವಲ್ಲ ಅಂತ. ಸೊ ನಾನು ತರಕಾರಿ ತರಕ್ಕೆ ಹೋದಾಗೆಲ್ಲ ನಾನು ಅಬ್ಸರ್ವ್ ಮಾಡ್ತಾನೆ ಇದ್ದೆ, ಎಳ್ಳಿಕಾಯಿ ಉಪ್ಪಿನಕಾಯಿ ಖಾಲಿ ಆಗಿಬಿಟ್ಟಿತ್ತು. ಆ ಕಾರಣಕ್ಕೆ ಮೊನ್ನೆ ಹಿಂಗೆ ಊರ ಕಡೆ ಹೋಗಿದ್ವಿ, ಅಲ್ಲಿ ಸರಿ ಅಂದ್ಬಿಟ್ಟು ಸ್ವಲ್ಪ ಸೋಲೂರು ಹತ್ರ ಅನಿಸುತ್ತೆ, ಅಲ್ಲಿ ನಾನು ಎರಳಿಕಾಯಿನ ತೊಗೊಂಬಂದಿದ್ದೆ. ಎಳ್ಳಿಕಾಯಿಂದ ನಾವು ಉಪ್ಪಿನಕಾಯಿ ಆಗಿರ್ಬೋದು, ಚಿತ್ರಾನ್ನ ಆಗಿರ್ಬೋದು, ಅಥವಾ ಜ್ಯೂಸು ಸಹ ಮಾಡ್ಕೊಳ್ಬೋದು. ಇದರಿಂದ ತುಂಬಾ ಪಿತ್ತ ಕಮ್ಮಿ ಆಗುತ್ತೆ, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಎಳ್ಳಿಕಾಯಿ. ನಾನು ಉಪ್ಪಿನಕಾಯಿ ರೆಗ್ಯುಲರಾಗಿ ಮನೇಲಿ ಇರಬೇಕು. ನನಗಂತೂ ಎಳ್ಳಿಕಾಯಿ ಉಪ್ಪಿನಕಾಯಿ ಅಂದ್ರೇ ತುಂಬ ಇಷ್ಟ. ಸೊ ನಾನು ಮಾವಿನಕಾಯಿ ಉಪ್ಪಿನಕಾಯಿ ತಿನ್ನೋದಿಲ್ಲ. ಸೊ ಮುಂದೆ ಒಂದು ಸಲ ನಾನು ಏನಕ್ಕೆ ಮಾವಿನಕಾಯಿ ಉಪ್ಪಿನಕಾಯಿ ತಿನ್ನಲ್ಲ ಅನ್ನೋ ರೀಸನ್ಸ್ನ ಹೇಳ್ತೀನಿ. ಮನೇಲಿ ಉಪ್ಪಿನಕಾಯಿ ಖಾಲಿ ಆದಾಗಂತೂ ನಂಗೆ ತುಂಬಾ ಫೀಲ್ ಆಗ್ತಾಯಿತ್ತು. ಏನಾದರೂ ನನಗೆ ಮೊಸರನ್ನ ತಿನ್ನುವಾಗ ಆಗಿರ್ಬೋದು ಅಥವಾ ಏನಾದರೂ ನಮಗೆ ಸಾಂಬಾರು ಬೇರೆ ಏನಾದರೂ ಟೇಸ್ಟ್ ಬೇಕು ಅಂದಾಗ ಉಪ್ಪಿನಕಾಯಿ ಬೇಕೇ ಬೇಕು ಅನ್ನಿಸ್ತಿರುತ್ತೆ. ನನಗೆ ಅಂತ ಅಲ್ಲ, ಮನೇಲಿ ಎಲ್ಲರಿಗೂ ಸಹ ಎರಳಿಕಾಯಿ ಉಪ್ಪಿನಕಾಯಿ ಅಂದರೆ ತುಂಬಾ ಇಷ್ಟ. 2 ದಿನ ಮುಂಚೆನೇ ಈ ರೀತಿ ಸಣ್ಣ ಕಟ್ ಮಾಡಿ ಉಪ್ಪಾಕಿ ಚೆನ್ನಾಗೆ ನೆನೆಸಿ ಇಟ್ಟಿದ್ವಿ. ನಾನು ಅಮ್ಮನ ಹೆಲ್ಪ್ ತೊಗೊಂಡು ಈ ರೀತಿ ಉಪ್ಪಿನಕಾಯಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಉಪ್ಪಿನಕಾಯಿ ನೆನೆಸಿಟ್ಟಿರೋ ಅಂಥದ್ದು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಮತ್ತು ಚೆನ್ನಾಗಿ ಬೆಂದಿದೆ ಅಂತಲೇ ಹೇಳ್ಬೋದು.
ಚೆನ್ನಾಗಿ ಎಲ್ಲಾನು ಉಪ್ಪಲ್ಲಿ ನೀಟಾಗಿ ಅದು ಅಬ್ಸರ್ವ್ ಆಗಿದೆ, ಎಷ್ಟು ಸಾಫ್ಟ್ ಸಹ ಆಗಿದೆ, ಅದು ಉಪ್ಪಿನ ಜೊತೆ ಬೆರ್ತು ಅದು ನೋಡಿ ರಸ ಎಲ್ಲ ಎಷ್ಟು ನೀಟಾಗಿ ಬಿಟ್ಟಿದೆ ಅಂತ.
ಉಪ್ಪಲ್ಲಿ ನೆನೆಸಿಡೋದ್ರಿಂದ ಅದು ನೀಟಾಗಿ ಸಾಫ್ಟ್ ಆಗಿರುತ್ತೆ ಎಳ್ಳಿಕಾಯಿ. ಹಾಗೆ ರಸ ಎಲ್ಲ ನೀಟಾಗಿ ಬಿಟ್ಕೊಂಡು ಅದು ನೀಟಾಗಿ ಉಪ್ಪಿನ ಅಂಶನ ತಗೊಂಡಿರುತ್ತೆ.
ಇದಕ್ಕೆ ಇವಾಗ ಖಾರ ಹಾಕ್ಕೊಳ್ಬೇಕು.
ನಾವು ಖಾರಕ್ಕೆ ಏನೆಲ್ಲ ಬಳಸ್ತೀವಿ ಅನ್ನೋದಾದರೆ ಒಂದು 2 ಇಡಿಯಷ್ಟು ಬೆಳ್ಳುಳ್ಳಿನ ತೊಗೊಂಡು ಪೇಸ್ಟ್ ಮಾಡ್ಕೊಳ್ಬೇಕು. ಹಾಗೆ ಒಂದು 2 ಇಡಿಯಷ್ಟು ಒಣಮೆಣ್ಸಿನ್ಕಾಯಿ ಆಗಿರ್ಬೋದು, ಬ್ಯಾಡಿಗೆ ಮೆಣಸಿನ್ಕಾಯಿ ಆಗಿರ್ಬೋದು, ಎರಡೂ ಸಮ ಪ್ರಮಾಣದಲ್ಲಿ ತೊಗೊಂಡು ಈ ರೀತಿ ಪೌಡ್ರು ಮಾಡಿ ಇಟ್ಕೊಳ್ಬೇಕು. ಜೊತೆಗೆ ಒಂದು 3-4 ಸ್ಪೂನಷ್ಟು ಸಾಸಿವೆನ ಈ ರೀತಿ ಲೈಟಾಗಿ ಒಂಚೂರು ಎಣ್ಣೆ ಬೇಕಾದರೆ ಹಾಕ್ಕೊಂಡು ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಈ ರೀತಿ ಅದನ್ನು ಪೌಡ್ರು ಮಾಡ್ಕೋಬೇಕು. ಎಲ್ಲನೂ ನಾವೇನು ಉಪ್ಪಿನಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ವ, ಉಪ್ಪನ್ನ ಮಿಕ್ಸ್ ಮಾಡಿ ಅದರೊಳಗಡೆ ಬೆಳ್ಳುಳ್ಳಿ ಆಗಿರ್ಬೋದು, ಮೆಣಸಿನ್ಕಾಯಿ ಆಗಿರ್ಬೋದು ಅಥವಾ ಸಾಸಿವೆ ಪೌಡರ್ ಆಗಿರ್ಬೋದು ಎಲ್ಲನೂ ಹಾಕ್ಕೊಳ್ಬೇಕು. ಸಾಸಿವೆ ಪೌಡ್ರು ಜೊತೆಗೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಮೆಣಸು, ನಮಗೆ ಎಷ್ಟು ಕ್ವಾಂಟಿಟಿಲಿ ಬೇಕೋ ಅಷ್ಟು ಹಾಕ್ಕೊಂಡು ಅದನ್ನು ಸಹ ಹುರ್ಕೊಳ್ಬೇಕು. ಇನ್ನು ಒಂದು 2-3 ಸ್ಪೂನಷ್ಟು ಮೆಂತ್ಯ. ಉಪ್ಪಿನಕಾಯಿಗೆ ಒಳ್ಳೆ ಫ್ಲೇವರ್ ಕೊಡೋದಂದರೆ ಮೆಂತ್ಯನೇ. ಅದು ಹುರಿದ್ಬಿಟ್ಟು ಒಟ್ಟಿಗೆ ಪೌಡ್ರ್ ಹಾಕ್ತಿದ್ದಂಗೆ ಒಂದು ಒಳ್ಳೆ ಘಮ ಘಮ ಅಂತಿರುತ್ತೆ. ಒಂದು ಅರ್ಧ ಸ್ಪೂನಷ್ಟು ಹಿಂಗುನ ಹಾಕ್ಕೊಂಡು ನೀಟಾಗಿ ಹುರ್ಕೊಳ್ಬೇಕು. ಎಲ್ಲನೂ ನೀಟಾಗಿ ಹುರ್ಕೊಂಡು ಅದನ್ನು ರುಬ್ಕೋಬೇಕು. ರುಬ್ಕೊಂಡಾದಮೇಲೆ ಸೊ ಒಂದು ಒಳ್ಳೆ ಫ್ಲೇವರ್ ಬರ್ತಾ ಇರುತ್ತೆ. ನನಗೆ ಅದು ರುಬ್ಬಿದ ತಕ್ಷಣವೇ ಘಮ ಘಮ ಅನ್ನಿಸ್ತಾ ಇತ್ತು. ಆಲ್ರೆಡಿ ಉಪ್ಪಿನಕಾಯಿ ರೆಡಿಯಾಗಿದೆ, ತಿನ್ನಬೇಕು ಅನ್ನೋ ಥರ ನೆನಪಾಗ್ತಾ ಇತ್ತು ನನಗೆ. ಬಾಯಲ್ಲಿ ನೀರು ಸಹ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಎಲ್ಲ ರುಬ್ಬಿರೋ ಪದಾರ್ಥಗಳನ್ನೆಲ್ಲ ಈ ರೀತಿ ನಾವಿವಾಗ ಉಪ್ಪಿನಕಾಯಿದು ಏನು ಜಾಡಿ ಇರುತ್ತಲ್ವ, ಸೊ ಉಪ್ಪಿನಕಾಯಿ ಕಟ್ ಮಾಡಿ ನೆನೆ ಹಾಕ್ಕೊಂಡಿರೋದು ಉಪ್ಪಲ್ಲಿ, ಅದರೊಳಗಡೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಜಾಸ್ತಿ ಕ್ವಾಂಟಿಟಿಲಿದ್ದರೆ ಸೋಟಲೆಲ್ಲ ಮಿಕ್ಸ್ ಮಾಡೋಕ್ಕಾಗಲ್ಲ. ಅದಕ್ಕೆ ಏನು ಮಾಡಬೇಕಂದ್ರೆ ಕ್ಯಾಪ್ನ ಈ ರೀತಿ ಹಾಕ್ಬಿಟ್ಟು ನೀಟಾಗಿ ಬಾಕ್ಸ್ನ ಅಳ್ಳಾಡ್ಸಿದ್ರೆ, ಆ ಡಬ್ಬನ ಹಿಂಗೆ ಅಳ್ಳಾಡಿಸಿದಾಗ ನೀಟಾಗಿ ಅದು ಮಿಕ್ಸ್ ಆಗುತ್ತೆ ಚೆನ್ನಾಗೆ. ಇವಾಗ ಒಂದು ದಿನ ಅಥವಾ ಒಂದೆರಡು ದಿನ ಬಿಟ್ಟರೆ ಉಪ್ಪಿನಕಾಯಿ ನೀಟಾಗಿ ಖಾರ ಉಪ್ಪು ಎಲ್ಲ ಎಳ್ಕೊಂಡಿರುತ್ತೆ. ನೀವು ಬೇಕು ಅಂದರೆ ಎಣ್ಣೆ ಹಾಕ್ಕೊಳ್ಬೋದು. ಎಣ್ಣೆನ ಬೇಕಂದರೆ ಸ್ವಲ್ಪ ಕಾಯಿಸ್ಬಿಟ್ಟು ಎಣ್ಣೆನ ಹಾಕ್ಕೊಳ್ಬೋದು. ನಾವೇನು ಇದಕ್ಕೆ ಎಣ್ಣೆನ ಬಳಸ್ಕೊಂಡಿದ್ದಿಲ್ಲ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಉಪ್ಪಿನಕಾಯಿ ಅಂತ, ಬಾಯಲ್ಲಿ ನೀರು ಬರುತ್ತೆ ಉಪ್ಪಿನಕಾಯಿ ಅಂತ ಕೇಳಿದ ತಕ್ಷಣವೇ. ಜೊತೆಗೆ ಬೇಕು ಅಂದರೆ ಒಂದು ಇಡಿಯಷ್ಟು ಈ ರೀತಿ ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡಿ ಸಹ ಹಾಕ್ಕೊಳ್ಬೋದು. ಅದು ಸ್ವಲ್ಪ ಟೇಸ್ಟು ಚೆನ್ನಾಗಿರುತ್ತೆ, ಸ್ವಲ್ಪ ಇನ್ನೂ ಸ್ಪೈಸಿಯಾಗಿ ಖಾರವಾಗಿರುತ್ತೆ. ಜೊತೆಗೆ ನಾವೇನಾದರೂ ಉಪ್ಪಿನಕಾಯಿ ಎತ್ಕೊಂಡು ತಿನ್ನುವಾಗ ಒಂದೊಂದು ಖಾರದ ಮೆಣಸಿನ್ಕಾಯಿನೂ ಈ ಥರ ಸಿಕ್ಕಿದ್ರೆ ಸೊ ನಮಗಿನ್ನೂ ತಿನ್ನುವಾಗ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಇನ್ನೂ ಒಂದು ರೀತಿ ಏನು ಮಾಡ್ಬೋದು ಅಂದರೆ ಎಣ್ಣೆಲಿ ನೀಟಾಗಿ ಮೆಣಸಿನ್ಕಾಯಿನ ಫ್ರೈ ಮಾಡಿಬಿಟ್ಟು ಆಮೇಲೆ ಅದರೊಳಗಡೆ ಹಾಕೋಬೋದು. ಆವಾಗ ನಾವು ಒಂದೇ ಸತಿ ಎಣ್ಣೆ ಹೇಗಿದ್ರೂ ಹಾಕ್ಕೊಳ್ತೀವಲ್ಲ, ಸೊ ಇಷ್ಟ ಇರೋರು, ಎಣ್ಣೆ ಹಾಕೊಳ್ಳೋಕೆ ಇಷ್ಟ ಇರೋರು ಈ ರೀತಿ ಮೆಣಸಿನ್ಕಾಯಿನ ಫ್ರೈ ಮಾಡಿಬಿಟ್ಟು ಅದ್ರ ಜೊತೆಗೆ ಒಂದೆರಡು ಸ್ಪೂನ್ ಎಣ್ಣೆನ ಸಹ ಅದರೊಳಗಡೆ ಹಾಕ್ಕೊಳ್ಬೋದು. ಫ್ರೆಂಡ್ಸ್, ಇವಾಗ ಉಪ್ಪಿನಕಾಯಿ ರೆಡಿಯಾಗಿದೆ. ಬಟ್ ಅದನ್ನು ತಿನ್ನೋದಕ್ಕೆ ನಾನು ಒಂದಿನ ವೆಯ್ಟ್ ಮಾಡಬೇಕು, ಯಾಕಂದರೆ ಅದು ಖಾರ ಉಪ್ಪು ಚೆನ್ನಾಗಿ ಹಿಡ್ಕೊಳ್ಬೇಕು. ನಾನು ಮಾಡಿರೋ ಉಪ್ಪಿನಕಾಯಿ ನಿಮ್ಗೆ ಇಷ್ಟ ಆಗಿದೆ ಅನ್ಕೊತೀನಿ. ಖಂಡಿತ ನೀವು ಒಂದ್ಸತಿ ಟ್ರೈ ಮಾಡಿ, ಎಲ್ಲ ವೀಡಿಯೋಸ್ಗೂ ಸಪೋರ್ಟ್ ಮಾಡಿ. Thank you friends, see you the next blog.